ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಪಂಚಲೋಹ ಹಾಗೂ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ತೋರಿಸುವಂಥ ಆಭರಣಗಳ ಸ್ಟಾರ್ಟಿಂಗ್ ಬೆಲೆ 160ಯಿಂದ ಸ್ಟಾರ್ಟ್ ಆಗುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು. ತುಂಬ ಜನ ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ನಮಗೆ ಸಿಂಪಲ್ ಆಗಿರುವಂಥ ಕಿವಿ ಓಲೆಗಳನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವತ್ತು ನಾನು 1 ಗ್ರಾಮ್ ಗೋಲ್ಡಲ್ಲಿ 3 ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿದೆ. ಇಲ್ಲಿ ಕೆಳಗಡೆ ಒಂದು ಹವಳದಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಪರ್ಲಲ್ಲಿ ಕೊಟ್ಟಿದ್ದಾರೆ. ಇನ್ನು ಮೇಲೆದಂದ್ರೂ ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಅದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪವನ್ನು ಕೊಟ್ಟಿರ್ತಾರೆ ಹಾಗೆ ಕೂಡ ಕೊಟ್ಟಿರ್ತಾರೆ ನೋಡಿ. ಈ ಕಿವಿ ಓಲೆಗಳನ್ನು ನಾವು ಸಿಂಗಲ್ ಪೀಸ್ ಕೊಡಲ್ಲ ರೀ, 3 ಜೊತೆಗೆ 360 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಮೂರರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಇದು ಪ್ರೀಮಿಯಂ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ ನೋಡಿ. ಫಿನಿಶಿಂಗ್ ಅಂತೂ ತುಂಬ ಮುದ್ದಾಗಿದೆ. ಇನ್ನು ಸೈಡಲ್ಲಿ 3 ಲೇಯರಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಆ ಫಿನಿಶಿಂಗ್ ಕೂಡ ನೋಡಿದರೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗಿದೆ ಅಂತೇಳಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ತುಂಬ ಯೂನಿಕ್ ಆಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ನಾನು ನಿಮಗೆ ಇದನ್ನು ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಹೈ ಕ್ವಾಲಿಟಿಯಲ್ಲಿರುವಂಥ ಶಾರ್ಟ್ ನೆಕ್ಲೆಸ್ ಇದು. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಕೂಡ ಆಗೋದಿಲ್ಲ ರೀ ನೋಡಿ. ನೀವು ಸರಿಯಾಗಿ ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ ಲೈಫ್ ಲಾಂಗ್ವರೆಗೂ ಬಾಳಿಕೆ ಬರುತ್ತೆ. ನಾವು ವ್ಯಾರಂಟಿ ಕೊಡೋದು 5 ವರ್ಷ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಬರೀ ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ ರೀ, ಡ್ಯಾಮೇಜ್ ಅದಾದರೆ ವ್ಯಾರಂಟಿ ಕೊಡೋದಿಲ್ಲ. ನಂತರ ಇದರ ಬೆಲೆ 1000 ರೂಪಾಯಿ ಆಗುತ್ತೆ. ಬರೀ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದು 2 gram gold stone short necklace ನೋಡಿ, ತುಂಬ ಚೆನ್ನಾಗಿದೆ. ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ಇದೇ ಥರ ತೋರಿಸಿದ್ದೆ, ಮಲ್ಟಿ ಕಲರ್ ಸ್ಟೋನಲ್ಲಿ ತೋರಿಸಿದ್ದೆ. ಇವಾಗ ಫುಲ್ ವೈಟ್ ಸ್ಟೋನಲ್ಲಿ ಬಂದಿದೆ ನೋಡಿ. ಬಳ್ಳಿ ಹಬ್ಕೊಂಡಿರುತ್ತೆ ನೋಡಿ, ಆ ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಲೀಫ್ ಡಿಸೈನ್ ಬಂದಿದೆ, ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಅದರ ತಕ್ಕನಂಗೆ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು. ಆ ನೆಕ್ಲೆಸಲ್ಲಿ ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಹಾಗೆ ಡಿಸೈನ್ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ನೆಕ್ಲೆಸ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ನೆಕ್ಲೆಸ್ ಬೆಲೆ 450 ಆಗುತ್ತೆ. ಬರೀ 450 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟು ಡಿಸೈನ್ ಬಂದು ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ಅಲ್ವಾ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ.
ಅದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟು ಆ ಪದಕಕ್ಕೆ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇನ್ನು ಚೈನ್ ಬಗ್ಗೆ ಹೇಳೋದಾತಂದರೆ ನಾನು ನಿಮಗೆ ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಸ್ಮೂತ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಇದು ಕಟ್ ಆಗೋದಿಲ್ಲ. ಹಾಗೆ ಆ ಪದಕದಲ್ಲಿರುವಂಥ ಸ್ಟೋನ್ ಕೂಡ ಉದುರೋದಿಲ್ಲ ನೋಡಿ. ಹೆವಿ ಕ್ವಾಲಿಟಿಯಲ್ಲಿರುವಂಥ ನೆಕ್ಲೆಸ್ ಇದು. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ನೆಕ್ಸ್ಟ್ ಡಿಸೈನ್ ಇದು ಪಂಚಲೋಹದ ಮೋಪ್ ಚೈನ್ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಪಂಚಲೋಹದಲ್ಲಿ ಮೋಪ್ ಚೈನ್ನ ತೋರಿಸಿ ಅಂತೇಳಿ. ಇವತ್ತು ನಾನು 3 ಥರ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿದು ಪ್ಲೇನ್ ಪಿಕಾಕ್ ಇದೆ, ಮಧ್ಯದಲ್ಲಿ ಲಕ್ಷ್ಮೀ ದೇವಿದು, ಹಾಗೆ ಲಾಸ್ಟಲ್ಲಿ ನೋಡಿ ಅದೊಂಥರ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಸ್ನೇಕ್ ಡಿಸೈನ್ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದರದ್ದು 24 ಇಂಚ್ವರೆಗೂ ಬರುತ್ತೆ. ಹಾಗೆ ಇದರ ಬೆಲೆ 500 ರುಪೀಸ್ ಆಗುತ್ತೆ. ಬರೀ 500 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನ್ ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ. ಮಕ್ಕಳಿಗೋಸ್ಕರನೇ ಮಾಡಿಸಿರುವಂಥ ನೆಕ್ ಚೈನ್ ಇದು. ಇದು ಡಿಸೈನ್ ಬಂದುಬಿಟ್ಟು ಗಜ್ರಿ ಡಿಸೈನಲ್ಲಿ ಬಂದಿದೆ. ಹಾಗೆ ಮಧ್ಯದಲ್ಲಿ ಉಕ್ಕು ಡಬ್ಲು ಆಕಾರದಲ್ಲಿ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಪದಕ ಬೇಕಂದ್ರೂ ಕೂಡ ಹಾಕಿಕೊಡ್ತೀವಿ, ಆದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಆಗುತ್ತೆ ನೋಡಿ. ಕ್ವಾಲಿಟಿ ಅಂತೂ ಹೆವಿ ಆಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಈ ಚೈನ್ ಬೆಲೆ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬರೀ 350 ರೂಪಾಯಿಗೆ ಈ ಚೈನನ್ನು ಕೊಡ್ತಾ ಇದ್ದೀವಿ. ಈ ಚೈನ್ಗೆ 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ ರೀ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಗಟ್ಟಿ ಬಳೆಗಳು ನೋಡಿ. ಇದಕ್ಕೆ ಪಾಟ್ಲಿ ಅಂತಾನೂ ಕರೀತಾರೆ, ಇಲ್ಲದ ಪಟ್ಟಿ ಬಳೆಗಳಂತಾನೂ ಕರೀತಾರೆ ನೋಡಿ. ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ. ನಾನು ಇಷ್ಟು ದಿನ ಬೇರೆ ಥರ ಡಿಸೈನಲ್ಲಿ ತಂದಿದ್ದೆ, ಇವತ್ತು ಹೊಸ ಡಿಸೈನಲ್ಲಿ ತೊಗೊಂಡು ಬಂದಿದ್ದೀನಿ ನೋಡಿ. ತುಂಬ ಯೂನಿಕ್ ಆಗಿದೆ, ತುಂಬ ಗಟ್ಟಿಯಾಗಿದೆ ಬಳೆಗಳು ಮಾತ್ರ. ಇದರಲ್ಲಿ ಸೈಜು 2.4 ಇದೆ, 2.6, 2.8, 2.10ನಲ್ಲಿ ಕೂಡ ಸಿಗ್ತಾ ಇದೆ ನೋಡಿ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಈ 4 ಬಳೆಗೆ 450 ರೂಪಾಯಿ ಆಗುತ್ತೆ ನೋಡಿ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇದು ಮ್ಯಾಟ್ ಫಿನಿಶಿಂಗ್ ಚೋಕರ್ ನೋಡಿ. ತುಂಬ ಯೂನಿಕ್ ಆಗಿದೆ ಅಲ್ಲ ಡಿಸೈನು, ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಅದು 2 ಪಿಕಾಕ್ ಡಿಸೈನ್ ಕೊಟ್ಟು ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ನೋಡ್ಬೋದು ನವಿಲ್ ಗೆರೆ ಥರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಫುಲ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಆ ಪದಕ ಯಾವ ರೀತಿ ಇದೆ ಅದೇ ರೀತಿ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಚೈನ್ ಕೂಡ ಮ್ಯಾಟ್ ಫಿನಿಶಿಂಗಲ್ಲೇ ಕೊಟ್ಟಿದ್ದಾರೆ ನೋಡಿ. ಅದು ಕೂಡ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಚೋಕರ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ಚೋಕರ್ ಬೆಲೆ 850 ಆಗುತ್ತೆ. ಬರೀ 850 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ನೋಡಿದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಮಂಗಳಸೂತ್ರ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಶಾರ್ಟ್ ಮಂಗಳಸೂತ್ರದಲ್ಲಿ ಡಿಸೈನ್ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತು 2 ಎಳೆ ಕರ್ಮಣಿಯಲ್ಲಿ ನಾನು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ 3 ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಾವು ಸಿಂಗಲ್ ತಾಳಿ ಹಾಕಿದ್ದೀವಿ. ನಿಮಗೆ ಬೇಡ ಅಂತ ನಮ್ಗೆ ಡಬಲ್ ತಾಳಿ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಈ ಶಾರ್ಟ್ ಮಂಗಳಸೂತ್ರಕ್ಕೆ 1 ಇಯರ್ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ ಬರೀ 350 ರೂಪಾಯಿ ಕೊಡ್ತಿದ್ದೀವಿ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಇದು ಪಂಚಲೋಹದ ನೆಕ್ ಚೈನ್ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ನಮಗೆ ಪಂಚಲೋಹದಲ್ಲಿ ನೆಕ್ ಚೈನ್ 24 ಇಂಚಸ್ ಇರೋದನ್ನು ತೋರಿಸಿ ಅಂತೇಳಿ. ಇದು ಕರೆಕ್ಟಾಗಿ 24 ಇಂಚ್ನಷ್ಟು ಇದೆ ನೋಡಿ. ಇದಕ್ಕೆ ಪದಕ ಬೇಕಂದ್ರೂ ಕೂಡ ಹಾಕ್ಕೊಡ್ತೀವಿ, ತಾಳಿ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಆದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಇಲ್ಲಿ ಡಿಸೈನ್ ಕೂಡ ನೋಡ್ಬೋದು, ಮಧ್ಯದಲ್ಲಿ ಪೈಪ್ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಅದಕ್ಕೆ ಡಿಸೈನ್ ಮಾಡಿದ್ದಾರೆ ಪೈಪ್ಗೆ. ತುಂಬ ಯೂನಿಕ್ ಆಗಿದೆ ಅಲ್ವಾ ಡಿಸೈನು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ಚೈನ್ ಬೆಲೆ 500 ರೂಪಾಯಿ ಆಗುತ್ತೆ. ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಡಿಸೈನ್ ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಗೃಹಿಣಿಯರಿಗೆ ಮತ್ತು ಕಾಲೇಜ್ ಹುಡುಗಿಯರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬರೀ ಮೂರೇ ಮೂರು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಡ್ತಾರೆ ನೋಡಿ, ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ನಾವು 1 ಇಯರ್ ವ್ಯಾರಂಟಿ ಕೂಡ ಕೊಡ್ತೀವಿ. ಈ ಕಿವಿ ಓಲೆಗಳ ಬೆಲೆ ಒಂದು ಜೊತೆಗೆ 160 ರೂಪಾಯಿ ಆಗುತ್ತೆ. ಜಸ್ಟ್ 160 ರುಪೀಸ್ಗೆ ನಾವು ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನ್ ಇದು matte finishing 2 gram gold stone necklace ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನು. ಸ್ಟಾರ್ಟಿಂಗಲ್ಲಿ ಒಂದು 5 ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ, ಅದು ಕೂಡ ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಆನಂತರ ಆ ಕಡೆ ಈ ಕಡೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಮತ್ತೆ ಫ್ಲವರ್ ಡಿಸೈನ್ ಕೊಟ್ಟು ಮತ್ತೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟು ಎಂಡಿಗೆ ಕೂಡ 2 ಫ್ಲವರನ್ನು ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಶಾಪ್ ಒಳಗಡೆನೇ ಈ ಥರ ಹೊಳಿತಾ ಇದೆ ಅಂದರೆ ನೀವು ಆಚೆ ಸೂರ್ಯನ ಬೆಳಕಿಗೆ ಹಾಕ್ಕೊಂಡು ಹೋದ್ರಂದ್ರೂ ತುಂಬ ಚೆನ್ನಾಗಿ ಹೊಳೆಯುತ್ತೆ, ಡೈಮಂಡ್ ಥರ ಹೊಳಿತಾ ಇರುತ್ತೆ ನೋಡಿ. ಇದ್ರ ಬೆಲೆ 550 ಆಗುತ್ತೆ. ಬರೀ 550 ರೂಪಾಯಿಗೆ ಕೊಡ್ತಾ ಇದ್ದೀವಿ. 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದು ಕೂಡ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಪ್ಲೀಸ್ ದಯವಿಟ್ಟು ಬೇಗನೆ ಆರ್ಡ್ರ್ ಮಾಡಿ, ಆನಂತರ ಬೇಜಾರು ಮಾಡ್ಕೋಬೇಡಿ.
ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬನ ನಗಿಸ್ತಾ ಇರಿ. Thank you for watching.